ಸಕಲೇಶಪುರದ ನೋಡಿ, ನೇರವಾಗಿ ಹೇಳ್ತಿದ್ದೀನಿ, ಪುರಸಭೆ ಅಧಿಕಾರಿ ಇದ್ದಾರೆ. ಸಕಲೇಶಪುರದ ಸುತ್ತಮುತ್ತ 4 ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ 3 ದಿಕ್ಕಲ್ವೇ ಕಸದ ರಾಶಿ ಹಾಕಿದ್ದಾರೆ. ಈ ಕಸದ ರಾಶಿ ಹಾಕ್ಬಿಟ್ಟು ನಾವು ಧ್ವನಿ ಮಾಡಿದ್ರೆ ಯಾರಿಗೋ ಒಬ್ರಿಗೆ ಲಕ್ಷಗಟ್ಟಲೆ ದುಡ್ಡಾಗುತ್ತೆ. ಕಸ ರಾಶಿ ಹಾಕೊಂಡು ಇವರು ಪುರಸಭೆ ದುಡ್ಡು ಮಾಡ್ತಾರೆ. ಇದು ಈಗಲ್ಲ, 7-8 ದಿವಸ ನಿಮ್ಮ ಮಾಧ್ಯಮದವ್ರು ಗೊತ್ತಿದೆ ನಿಮಗೆ, 7-8 ವರ್ಷದಿಂದ ನಡೀತಿದೆ ಇದು, ಆಯ್ತಾ? ಇದೇ ತರ ಮುಂದುವರೆದ್ರೆ ನಾವು ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಸಾರ್ವಜನಿಕರೆಲ್ಲ ಸೇರಿ ಸಕಲೇಶಪುರ ಬಂದ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದೀವಿ.
ಬನ್ನಿ ಮಧ್ಯಾಹ್ನ ನೀವು ರಮೇಶ್ ಅವರ, ನೀವು ಬನ್ನಿ ಮಧ್ಯಾಹ್ನ.
ಸರ್ ಮಧ್ಯಾಹ್ನ ಎಲ್ಲ ಅಧಿಕಾರಿ ಬರ್ಬೇಕೀಗ, ಅಧ್ಯಕ್ಷರು ಬರ್ಬೇಕು ಇಲ್ಲಿಗೆ, ಅಧ್ಯಕ್ಷರು ಬರ್ಬೇಕು.
ಇಲ್ಲ ಸರ್, ಸರ್ ಇಲ್ಲ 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 ಸರ್, ಇವತ್ತು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ, ಇವತ್ತು ಕ್ಲಿಯರ್ ಆಗಿಲ್ಲ ಅಂದ್ರೆ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಇವತ್ತು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಕಸವನ್ನ ತಂದ್ಬಿಟ್ಟು ಪುರಸಭೆ ಎದುರುಗಡೆ ಹಾಕ್ತಿವಿ.
ಮೀಟಿಂಗ್ ನ ಕರ್ದಿರೋದು ಅದಕ್ಕಲ್ವೇನ್ರಿ? ಹೌದು,
ಈ ತ್ಯಾಜ್ಯನ ಪುರಸಭೆ ಎದುರುಗಡೆ ಹಾಕ್ತಿವಿ.
ಅಲ್ಲ ಅಲ್ಲ, ಕಾನೂನು ಕೈ ತಗೊಳಕ್ಕೆ ಅಂದ್ರೆ ನಿಮಗೆ ಇಷ್ಟ.
ನಾವೇನ್ ಮಾಡಕ್ಕಾಗಲ್ಲ, ಜನಗಳನ್ನ ಸಾಯಿಸ್ತಿದ್ರ ಸರ್, ಜನ ಸಾಯಿಸ್ತಾರೆ ಅಲ್ಲಿ ಸರ್.
ನಾವು ಲ್ಯಾಂಡ್ ಫಿಲ್ ಸೈಟ್ ಇಲ್ವಲ್ಲ ನಿಮ್ಮೂರಲ್ಲಿ?
ಎಷ್ಟು ಜನ ಸಾಯ್ತಾರೆ?
ಲ್ಯಾಂಡ್ ಫಿಲ್ ಸೈಟ್
ಮಾಡ್ಬೇಕು ಸರ್ ನೀವು. ಯಾರು ಸರ್ ಮಾಡ್ಬೇಕು?
ಮಾಡಕ್ಕೆ ಬಿಡ್ತಿಲ್ವಲ್ಲ
ಯಾರು ಸರ್ ಮಾಡ್ತಿಲ್ಲ? ಅದು ಎಷ್ಟು ವರ್ಷ ಆಯ್ತು ಸರ್ ಮಾಡಿ? ಎಷ್ಟು ಕೋಟಿ ಬಿಡುಗಡೆ ಆಗಿದೆ ಸರ್?
ಎಷ್ಟು ಕೋಟಿ ಎಲ್ಲ ಅಲ್ಲ ರೀ, ಒಂದ್ ನಿಮಿಷ ಕೇಳ್ರಿ.
ಅದ್ರ ಮಾಹಿತಿ ಕೊಡಿ ಸರ್. ಹಾ, ಗೊತ್ತು
ಪೊಲೀಸ್ ಇಟ್ಕೊಂಡ್ ಕೆಲಸ ಮಾಡಿದ್ ನಿಮಗೆ ಗೊತ್ತು. ಆ ಕೆಲಸ ಮಾಡಕ್ ಸಾರ್ವಜನಿಕರು ಸಹಕಾರ ಕೊಡೋದ್ರೆ ಹೆಂಗ್ ಮಾಡಕ್ಕಾಗುತ್ತೆ?
ಸರ್. ಅಲ್ಲಿ ಮಾಡಿಲ್ಲ ಅಂದ್ರೆ ಕಸನ ಸಕಲೇಶಪುರನ ಕಸದ ರಾಶಿ ಮಾಡ್ಕೊಡ್ತೀರಾ?
ಹಂಗಲ್ಲ, ಈಗ ಲ್ಯಾಂಡ್ ಫಿಲ್ ಸೈಟು 2010ರಲ್ಲೇ ಬಂತು.
ಹಾ
ಅಲ್ಲಿ ಕೆಲಸ ಮಾಡಕ್ ಹೋದ್ರು ಗಲಾಟೆ ಮಾಡ್ತಾರೆ. ಎಲ್ಲಿ ಆದ್ರೂ ಮಾಡ್ಬೇಕು ಅಂದ್ರೆ, ಕ್ರಮ ಮಾಡ್ಬೇಕು ಅಂದ್ರೆ ಸಾರ್ವಜನಿಕರು ಸಹಕಾರ ಬೇಕಲ್ಲ. ಕಸ ಉತ್ಪಾದನೆ ಮಾಡಿದ್ರೆ ಯಾರ್ರೀ? ಪ್ರತಿ ಮನೆ ಮನೆಯಿಂದ ಮಾಡ್ತಾರೆ. ಸಾರ್ವಜನಿಕರು ಸಹಕಾರ ಕೊಟ್ರೆ ಕಸದ್ದು ವಿಲೇವಾರಿಗೆ ಅನುಕೂಲ ಆಗುತ್ತೆ. ಸಹಕಾರ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ಸರ್, ನಾನು ಹೇಳ್ತೀನಿ ಸರ್, ನಾನು ಹೇಳ್ತಿರೋದು ಮನೆ ಮನೆ ಕಸ ಅಲ್ಲ, ಮನೆ ಮನೆ ಕಸ ಅಲ್ಲ ಸರ್, ಮನೆ ಮನೆ ಕಸ ಅಲ್ಲ, ಕೋಳಿ ತ್ಯಾಜ್ಯವನ್ನು ಒಳಗೆ ಹೋಗ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಮನೆ ಮನೆ ಕಸದ್ದು ಕೂಡ ಅಲ್ಲಿ, ಒಂದ್ ನಿಮಿಷ, ಮನೆ ಮನೆ ಕಸದ್ದು ಕೂಡ ಅಲ್ಲಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಿಮಗೆ ಗೊತ್ತು, ಬೇರೆ ಬೇರೆ ಕಾರಣ ಅಲ್ವಾ?
ವಿಡಿಯೋ ಬೇಕಾ? ವಿಡಿಯೋ ಬೇಕಾ? ಹಾ, ಅಲ್ಲಿ ಪರಿಸ್ಥಿತಿ ಹೆಂಗಿದೆ ಗೊತ್ತಾ? ಅಲ್ಲಿ ಪರಿಸ್ಥಿತಿ ಬಾರಪ್ಪ, ಬಾರಲಿ.
ಮಳಲಿಯಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗಿದೆ ಅಂತ ನಿಮಗೆ ಗೊತ್ತು ಅಲ್ವಾ?
ಅಲ್ಲಿ ಪರಿಸ್ಥಿತಿ ಹೆಂಗಿದೆ ಸರ್ ನೋಡಿ ಸರ್.
ಅಲ್ಲಿ
ಇವನು ಪೇಷಂಟ್ ಸರ್,
ಗೊತ್ತು ಗೊತ್ತು
ಇಲ್ಲ
ಎಲ್ಲರಿಗೂ ಲೆನ್ಸ್ ಪ್ರಾಬ್ಲಮ್ ಆಗಿದೆ ಸರ್, ಲೆನ್ಸ್ ಪ್ರಾಬ್ಲಮ್.
ಬಿಡ್ರಿ, ನನಗೂ ಗೊತ್ತು, ನನಗೂ ಗೊತ್ತು,
ಯೋಚನೆ ಮಾಡಿ ಸರ್.
ಅಲ್ಲ, ಅಲ್ಲಿ ಪ್ರಾಬ್ಲಮ್ ಅಲ್ಲಿ ಇವತ್ತಿಗೂ ಹುಷಾರಿಲ್ಲ ನನಗೆ
ಹಾ,
ಗೊತ್ತು, ನನಗೂ ಗೊತ್ತು.
ಗೊತ್ತಾ?
ಎಲ್ಲರಿಗೂ ಶಾಸಕರು ಗೊತ್ತಿದೆ, ಪುರಸಭೆ ಅಧ್ಯಕ್ಷ ಕರೆದು ಬಂದಿಲ್ಲ.
ಡೈಲಿ ಇದೇ ಕೆಲಸ
ಅಲ್ಲ, ಈ ವಿಚಾರವಾಗಿ ನಾವು ಪ್ರತಿ ಮೀಟಿಂಗ್ಗಳು ಕೂಡ ಚರ್ಚೆ ಮಾಡ್ತಿದೀವಿ.
ಎಲ್ಲಿದೆ ಕೌನ್ಸಿಲರ್? ಬನ್ನಿಲಿ, ಬನ್ನಿ ನೀವು ಇಲ್ಲಿ ಬನ್ನಿ. ನಿಮ್ಮ ಏರಿಯಾ ಇದು, ನೀವು ಬಂದು ಮಾತಾಡಬೇಕು, ನೀವು ಧ್ವನಿಗೊಳಿಸ್ಬೇಕು ಇಲ್ಲಿ. ನಿಮ್ಗೆಲ್ಲ ಗೊತ್ತಿಲ್ವಾ?
ನೀವು ಮಾತಾಡ್ತಾ ಇದ್ದೀರಲ್ಲ, ನೀವು ಮಾತಾಡ್ತಾ ಇರೋದ್ರೆ ಸರಿ ಮಾತಾಡ್ರಿ.
ಇಲ್ಲಿ ಬನ್ನಿ, ಇಲ್ಲಿ ನೀವು ಇಲ್ಲಿ ಬನ್ನಿ. ನೀವು ನಿಮ್ಗೆ ಎಷ್ಟು ಬಗ್ಗೆ ಗೊತ್ತಿದ್ದು? ಇದು ಗೊತ್ತಿಲ್ವಾ? ಕೋಳಿ ಕಸ ಎಲ್ಲ ಇಲ್ಲಿ ಹಾಕ್ತಾರೆ,
ಇಲ್ಲೇ ಇಲ್ಲೇ ಕೋಳಿ ಮರ್ತಿದ್ದೆ ನಮ್ಮೂರ
ನಾನು ಎಷ್ಟು ದಿನ ಕ್ಲೀನ್
ಒಳಗೆ ಹಾಕ್ತಾರೆ
ಕಾರ್ನರು.
ಮಾಡಿಲ್ಲ ನಾನು.
ಯಾರು? ಕ್ಲೀನ್ ಮಾಡೋದಲ್ಲ ರೀ, ಹಾಕ್ಬಾರ್ದು ಕಣ್ರಿ,
ಎಲ್ಲ ರೀ, ಒಂದ್ ವಿಚಾರ ಇಲ್ಲ,
ಬನ್ನಿ ಬನ್ನಿ
ಹಾಕ್ಬಾರ್ದು.
ಒಂದ್
ವಿಶ್ವನಾಥ, ನೀವು ಎಷ್ಟು
ಸರ್, ಒಂದ್ ನಿಮಿಷ
ವಿಚಾರ ಇಲ್ಲ, ನೀವು
ಅಧಿಕಾರ ಇದೆ,
ಹಾ
ಕೇಳ್ರಿ ರಮೇಶ್ ಅವರೇ,
ಹೇಳೋದ್ನ ಕೇಳಿ
ಹಾ
ನಾನು ಒಬ್ನೇ ಡಿಸೈಡ್
ರವಿ.
ಅಧಿಕಾರ ಇದೆ, ನೀವು ಫೋರ್ಸ್ ಮಾಡ್ಬೋದು.
ಮಾಡಕ್ಕಾಗಲ್ಲ. ಅಲ್ಲಿ ಎಲೆಕ್ಟೆಡ್ ಬಾಡಿ ಇದೆ, ಅದಕ್ಕೆ ರೆಪ್ರೆಸೆಂಟ್ ಮಾಡ್ತಾರೆ.
ಸರ್, ನದಿ ಒಳಗೆ ಹಾಕತ್ತಿದೀಯ ಸರ್ ಎಲ್ಲರೂ.
ಅದನ್ನ ತೀರ್ಮಾನ ತಗೊಳಕ್ಕೆ ಅಂದ್ರೆ ಕೌನ್ಸಿಲಿಂಗ್ ಇದೆ, ಕೌನ್ಸಿಲಿಂಗ್ ಸಬ್ಜೆಕ್ಟ್ ತರಬಾರ್ದ, ಮಾತಾಡಬಾರ್ದ.
ಅಲ್ಲ ಅಲ್ಲ, ಅಧಿಕಾರ ನನ್ಗಿದೆ. ಒಬ್ಬನ ಕೈಲಿ ಇದೆಲ್ಲ
ನಾನು ಇವತ್
ಯಾವತ್ತು ಮೀಟಿಂಗ್ ಕರ್ದಿರಾ?
ಸಾಧ್ಯ ಇಲ್ಲ, MLA ಕೈಲೇ ಸಾಧ್ಯ
ಮಧ್ಯಾಹ್ನ ಕರೆದಿದೀವಲ್ರಿ, ನಿಮಗ್
ಇವತ್ತು ಇವತ್ತು
ಇಲ್ಲ, ನಾನು ಒಬ್ಬನ ಕೈಲಿ
ಗೊತ್ತಲ್ರಿ.
ಇವತ್ತು ಕ್ಲಿಯರ್ ಮಾಡ್ತೀರಾ?
ಆಗತ್ತಾ? ನನ್ನ ಏರಿಯಾದಲ್ಲಿ ಹಾಕ್ಬೇಡಿ ಅಂತ ನಾನು 1000
ನೀವು ಬರ್ರಪ್ಪ, ಬನ್ನಿ, ನೀವು ಬನ್ನಿ,
ಎಷ್ಟು ಗಂಟೆ
ಸತಿ ಹೇಳ್ತಾ ಇದ್ದೀನಿ
ಪ್ರೆಸೆಂಟ್ ಮಾಡಿ.
ಮೀಟಿಂಗು?
ರವಿ.
3 ಗಂಟೆಗೆ ಮೀಟಿಂಗ್ ಇದೆ, ಬನ್ನಿ.
ನೀವೇ ಎಷ್ಟು ಸತಿ ಕಾಪಾಡಿ. ನಿಮ್ ಜೊತೆ ಇದ್ದೀನಿ ನಾನು, ನಿಮ್
ನಿಮ್ದೇನೋ ಇದೆ ಸಮಸ್ಯೆ.
ಜಾಗ ಸಫಿಶಿಯಂಟ್ ಇದೆ, ಎಲ್ಲ ಡಿಸ್ಪೋಸ್ ಮಾಡ್ತೀವಿ.
ಪರವಾಗಿ ಇದ್ದೀನಿ.
ನೀವು ಜಾಗ ಬಿಟ್ಟು ಹೋದ್ರೆ ಜನಕ್ಕೂ ಗಲಾಟೆ ಮಾಡ್ತಾರೆ.
ಸೊ ಪವರ್ ಅಂದ್ರೆ ಕೋಳಿ ಅಂಗಡಿ ತೆಗೀರಿ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ, ಬೇರೆ ಕಡೆ ಮಾಡಿ ಅಂತ ನಾವು ಅದಕ್ಕೆ 1000 ಸತಿ ಮೀಟಿಂಗ್ ಅಲ್ಲಿ ಹೇಳಿದ್ದೀವಿ.
ಹಾಸನದಲ್ಲಿ ಯಾಕ್ರಿ ಇಲ್ಲ, ಆಲೂರಲ್ಲಿ ಯಾಕ್ರಿ ಇಲ್ಲ? ಅಲ್ಲಿ ಲ್ಯಾಂಡ್ ಫಿಲ್ ಸೈಟ್ ಇದೆ, ಅಲ್ಲಿ ಡೆವಲಪ್ ಮಾಡಕ್ಕೆ ಮತ್ತೆ ಡಿಸ್ಪೋಸ್ ಮಾಡಕ್ಕೆ ಜಾಗ ಇದೆ.
ಮುನ್ಸಿಪಾಲ್ಟಿಲಿ
ಮಳಲಿ ತಗೊಂಡು ಹೋದ್ರೆ
ಕೋಳಿ ಅಂಗಡಿ ಮಾಡಿದ್ರ ಸರ್?
ಅಣ್ಣ, ನೀವ್ ಎಷ್ಟ್ ದಿನ ಕಾದ್ರಿ ಅಣ್ಣ ಪಾಪ?
ಸಂಘಟನೆ
ನೀವಂತ ಅಲ್ಲ ರೀ,
ನೀವ್ ಕಾದ್ರ
ನಾವಲ್ಲ ಸರ್, ಕೋರ್ಟ್
ನೀವಂತಲ್ಲ, ಯಾರೋ
ಇಲ್ವೋ?
ಆದೇಶ ಇದೆ ಸರ್.
ನಾನ್ ಕ್ಲೀನ್ ಮಾಡಿ ಕೊಟ್ಟಾಗ ನೀವೆಲ್ಲ ಕಾಯ್ದಿದ್ದೀರ ತಾನೆ ಅಲ್ವಾ?
ಕೆಲಸ ಮಾಡಕ್ ಜಾಗ ಬಿಟ್ರೆ ಅವ್ನು ಮಾಡ್ತಾರೆ ಕೆಲಸನ, ಕೆಲಸ ಮಾಡಕ್ಕೆ ಬಿಡಲ್ಲ.
ಕೋರ್ಟ್ ಆದೇಶ ಇದ್ರು ಕೂಡ ಯಾರು ಕೋರ್ಟ್ ಆದೇಶ ಇದೆ ಸರ್, ಜಾಗ ತೋರಿಸಿದ್ದಾರೆ ಇಲ್ಲೇ ಮಾಡಿ ಅಂತ ಹೇಳ್ಬಿಟ್ಟು.
ಎಷ್ಟೊತ್ತೊಂದು ಕಾಯಲ್ಲ,
ಸಕಲೇಶಪುರದ ನಗರದ ಕೋಳಿ ಅಥವಾ ಮೀನಿನ ತ್ಯಾಜ್ಯವನ್ನು ಈ ಪುರಸಭೆಯವರು ಅವರಿಗೆ ಯಾವುದೇ ಪರವಾನಗಿ ಕೊಟ್ಟಿಲ್ಲದ ಕಾರಣ ಇವ್ರು ತಂದ್ಬಿಟ್ಟು ಕಸನೆಲ್ಲ ನಾವು ನದಿ ಒಳಗಾಗ್ತಿದ್ದಾರೆ. ಮಳೆ ಬಂದಾಗ ಆ ನದಿ ನೀರೆಲ್ಲ ಮಿಕ್ಸ್ ಆಗಿ ಎಲ್ಲಿಗೆ ಹೋಗುತ್ತೆ, ಡ್ಯಾಮ್ಗೆ ಹೋಗುತ್ತೆ, ಎಲ್ಲ ಕುಡಿತಾರೆ, ಎಲ್ಲರಿಗೂ ರೋಗ ಶುರುವಾಗುತ್ತೆ. ಇದು ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗೂ ಹೇಳಿದ್ದೀನಿ, ಪುರಸಭೆ ಅಧ್ಯಕ್ಷರಿಗೂ ಹೇಳಿದ್ದೀನಿ, ಶಾಸಕರು ಕೂಡ ಹೇಳಿದ್ದೀನಿ, ಉಪವಿಭಾಗಾಧಿಕಾರಿಗಳು ನಿನ್ನೆ ನಾನು ಕರೆ ಮಾಡಿ ಹೇಳಿದ್ದೀನಿ. ಆದರೂ ಕೂಡ ಇವತ್ತು ಯಾರೋ ಪುರಸಭೆ ಅಧಿಕಾರಿಗಳು ಬಂದಿದ್ದಾರೆ, 3 ಗಂಟೆ ಮೀಟಿಂಗ್ ಅಂತ ಹೇಳಿದ್ದಾರೆ. ಮೀಟಿಂಗ್ ನಂತರ ಏನು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಇವತ್ತು ಇದನ್ನು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಈ ದಿನದ ಮುಂದಿನ ದಿನಗಳಲ್ಲಿ ಈ ತ್ಯಾಜ್ಯವನ್ನು ಪುರಸಭೆ ಕಚೇರಿ ಎದುರುಗಡೆ ಕಸನ ಸುರಿದು, ಈ ತ್ಯಾಜ್ಯ ಯಾವುದು ಒಳೆ ನದಿ ಒಳಗೆ ಹಾಕಿದಾರಲ್ಲ ಆ ಕಸವನ್ನು ತಂದ್ಬಿಟ್ಟು ಪುರಸಭೆ ಅಧಿಕಾರಿ ಕಚೇರಿ ಮುಂದೆ ಹಾಕಿ ಪ್ರತಿಭಟನೆ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಡ್ತೀನಿ ಈ ಮೂಲಕ.
ಇಲ್ಲಿ ಇರೋಂಥ ಕೋಳಿದು ತ್ಯಾಜ್ಯ ಆಗಿರ್ಬೋದು, ಮತ್ತು ಬೇರೆ ಇತರೆ ಯಾವುದೋ ಮೀನಿಂದು ಮತ್ತು ಇನ್ಯಾವುದೋ ಎಲ್ಲ ತ್ಯಾಜ್ಯನ ತಂದು ಇಲ್ಲಿ ಹೇಮಾವತಿ ನದಿ ಪಕ್ಕ, ಅದು ಹೆಚ್ಚಿನದಾಗಿ ನಮ್ಮ ಆಜಾದ್ ರೋಡಿಗೆ ಸಂಬಂಧ ಸೇರ್ಕೊಂಡ ಜಾಗದಲ್ಲಿ ತಂದು ಹಾಕ್ತಿದ್ದಾರೆ. ಇಲ್ಲಿ ಒಂದು ಎಲ್ಲರಿಗೂ ಕಾಯಿಲೆ ಶುರು ಆಯ್ತದೆ, ಉಸಿರಾಟ ತೊಂದರೆ ಆಯ್ತದೆ. ಅದು ಮತ್ತು ಇನ್ನೊಂದು, ಈ ತ್ಯಾಜ್ಯನ ಇಲ್ಲಿ ಹಾಕಿರೋದ್ರಿಂದ ಪಕ್ಕದಲ್ಲೇ ಪಂಪ್ ಹೌಸ್ ಇದೆ. ಇದ್ರ ನೀರೆಲ್ಲ ಕರಗಿರೋ ನೀರು ಪೂರ್ತಿ ಪಂಪ್ ಹೌಸ್ ಹತ್ರ ಹೋದರೆ ಮತ್ತೆಲ್ಲ ಪೂರ್ತಿ ಸಕಲೇಶ್ಪುರ ಜನತೆ ಇದೇ ನೀರನ್ನ ಕುಡಿಸ್ತಾ ಇದ್ದಾರೆ ಸಕಲೇಶ್ಪುರ ಪುರಸಭೆಯವರು. ಇದಕ್ಕೆ ಏನಾದರೂ ಒಂದು ಪರಿಹಾರ ಬೇಕು. ಮತ್ತು ನಮ್ಗೆ ಇಲ್ಲಿ ಕೆಲಸ ಮಾಡೋಕ್ಕಾಗಿದೆ, ಯಾಕೆಂದ್ರೆ ನಾವು ಸರ್ವೇಸಾಮಾನ್ಯ ಜನಗಳು ಬದುಕೋದು ಹೆಂಗೆ? ಈ ಥರ ವಾಸನೆ ಇಲ್ಲಿ ಯಾರು ಇರ್ಬೋದು? ಅಧಿಕಾರಿಗಳು ಬಂದು ಇರ್ತಾರೆ ಇಲ್ಲಿ, ಅಧಿಕಾರಿಗಳು ಅಲ್ಲಿ ಆಫೀಸಲ್ಲಿ ಕೂತಿರ್ತಾರೆ ತಣ್ಣಗೆ. ಇಲ್ಲಿದ್ದವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಸಮಸ್ಯೆ ಏನು ಅಂತ. ಯಾರು ಹೋದ್ ಇಷ್ಟು ದಿವಸ ನಾವು ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ತಹಶೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೀವಿ, AC ಅವ್ರಿಗೆ ಕೊಟ್ಟಿದ್ದೀವಿ, ಪುರಸಭೆಯವ್ರಿಗೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟು ಲಾಸ್ಟಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ರಮೇಶ್ ಅವರು ಅಧ್ಯಕ್ಷರಿಗೆ ಇವರಿಗೆ ಮನವಿ ಕೊಟ್ಟಿದ್ದೀವಿ. ಇವರು ಏನು ಮುಂದಿನ ಕ್ರಮ ತಗೊಂತಾರೆ ನೋಡ್ಬೇಕು ನಾವು. ಇಲ್ಲ ಅಂದ್ರೆ ನಾವು ಇಲ್ಲ ಕೂತ್ಕೊಂಡು ಪುರಸಭೆ ಮುಂದೆಗಡೆ ಕೂತು ಒಂದು ಧರಣಿ ಮಾಡಬೇಕಾಗತ್ತೆ ನಾವು.
ಅಲ್ಲ, ಇಲ್ಲಿ ಗ್ಯಾರೇಜ್ ಅದು ಇದೆಲ್ಲ ಇಟ್ಕೊಂಡಿದ್ದೀರಿ, ಈಗ ಜನಸಾಮಾನ್ಯರು ಬರ್ತಾರೆ ಇಲ್ಲಿ ರಿಪೇರಿ ಮಾಡಿಸ್ಕೊಳ್ಳೋಕೆ ಬೈಕ್
ಯಾರು ಬರಲ್ಲ ಸರ್,
ಈ ಥರ ವಾಸನೆ ಇದ್ರೆ ಯಾರು
ಗೀಕೆಲ್ಲ
ಬರ್ತಿಲ್ಲ ಬರ್ತಿಲ್ಲ.
ಬರ್ತಾರೆ? ಈ ಥರ ವಾಸನೆ ಇದ್ರೆ ಯಾರು ಬರಲ್ಲ ಇಲ್ಲಿ.
ಯಾರು ಬರ್ತಾ ಇಲ್ಲ ಸರ್.
ಇಲ್ಲೂ ಬರಲ್ಲ ಸರ್, ಸುಭಾಷ್ ಮೈದಾನಕ್ಕೂ ಬರಲ್ಲ ಸರ್, ಯಾರು ಬರಲ್ಲ.
ಅದಕ್ಕಿಂತ ನಮ್ಮ ತುಂಬ ತೊಂದರೆ ಆಗ್ತಿದೆ ಅಂತ ಹೇಳಿ
ಕೆಲಸ.
ಈಗ 46 TV ನಿಮ್ಮಿಂದ ಸ್ವಲ್ಪ ಸಹಾಯ ಅಂತ ಆಗ್ಬೇಕು
ನೋಡಿ, ಇದನ್ನ ಪ್ರಚಾರ ಮಾಡಿ ಜನಸಾಮಾನ್ಯರಿಗೆ ತಲುಪಲಿ, ಎಲ್ಲರಿಗೂ ಗೊತ್ತಾಗುತ್ತೆ ಸಕಲೇಶ್ಪುರದ ಹೆಂಗಿದೆ ಪುರಸಭೆಯವ್ರದ್ದು ಆಡಳಿತ ಹೆಂಗಿದೆ ಅನ್ನೋದು ಗೊತ್ತಾಗುತ್ತೆ.
ಆಗುತ್ತೆ ಅಂತ ತಿಳ್ಕೊಂತೀನಿ, ನೀವು ಪ್ರಸಾರ ಮಾಡಿ.
ಬೆಳಗ್ಗಿಂದ ಸಾಯಂಕಾಲ ತನಕ ಬಂದು
ಕರೆಕ್ಟಾಗಿ ಒಂದು
ಅಧ್ಯಕ್ಷರಿಗೆ.
ನೋಡಿ.
ಕಸದ ಸಮಸ್ಯೆನೇ ಬಗೆಹರಿಸೋಕ್ಕಾಗಿಲ್ಲ ಅಂದ್ರೆ ಬೇರೆ ಸಮಸ್ಯೆ ಏನು ಬಗೆಹರಿಸ್ತಾರೆ ಅವರು ಅಧಿಕಾರಿ?
ಸಕಲೇಶ್ಪುರದ 4 ಮೂಲೆಯಲ್ಲಿ ಕಸದ ರಾಶಿ ಹಾಕಿದ್ದಾರೆ, ಬೇಕಾದ್ರೆ ತೋರಿಸ್ತೀನಿ. ಇಲ್ಲಿ ಜಾತ್ರೆ ಮೈದಾನದಲ್ಲಿ ಇದ್ದಂಥ ಕಸ ತಗೊಂಡೋಗಿ ಹೇಮಾವತಿ ನದಿ ದಂಡೆಯಲ್ಲಿ ಹೋಗ್ಬಿಟ್ಟು ಗುಂಡಿ ತೆಗ್ಬಿಟ್ಟು ಊತಾಕಿದ್ರು. ಅದ್ರ ಹೆಸರು ನಮಗೆ ಬೇಡ. ಆದರೆ ಇದು ಪಕ್ಕದಲ್ಲಿ ನೋಡಿ, ಅಲ್ಲಿ ಇಲ್ಲಿ ನೀರಾವರಿ ಇಲಾಖೆ ಇದೆ, ಅಲ್ಲಿ ಸಾವಿರಾರು ಲೋಡುಗಟ್ಟಲೆ ಇದೆ ಯಾವುದೋ ಕಸ.
ಮಶಾಣ
ಇದು ನೋಡಿ, ನಮ್ಮ ಹಿಂದೆ ನೋಡಿ ಇಲ್ಲಿ ಕೋಳಿ ಕಸ ಇದೆ, ನೀವು ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀರಾ. ಈ 4 ಮೂಲೆಯಲ್ಲಿ ಕಸ ಇಟ್ಬಿಟ್ಟು ಸಕಲೇಶ್ಪುರನ ಕಸದ ರಾಶಿ ಮಾಡ್ತಾರೋ ಅಂತ ನಾವು ತಿಳ್ಕೊಂಡಿದ್ವಿ. ಕಸ ರಾಶಿ ಮಾಡೋಕ್ಕೆ ನಾವು ಬಿಡಲ್ಲ, ಅಲ್ಲಿವರೆಗೂ ನಾವು ಸುಮ್ಮನಿರೋಕ್ಕೂ ಚಾನ್ಸ್ ಇಲ್ಲ.
ಕೋಳಿ ಅಂಗಡಿ.
ಸರ್, ಏನು ಗೊತ್ತಾ, ಇದು ತುಂಬ ವರ್ಷದಿಂದ ಇದು ಸಮಸ್ಯೆನೇ. ನನ್ನ ವಾಡಿಗೆ ತಗೊಬಂದು ಎಲ್ಲ ಸಕಲೇಶ್ಪುರದ ಇಡೀ ಕೋಳಿ ಅಂಗಡಿಗಳು ಏನು ಕಸದ ಇದಿದೆ ಎಲ್ಲ ತಗೊಬಂದು ರಾತ್ರಿ ಹೊತ್ತು ಇಲ್ಲಿ ಹಾಕಿ ಹೋಗ್ತಾರೆ. ಈ ಗ್ಯಾರೇಜವರು ಸಂಪೂರ್ಣ ಪಾಪ ಇಲ್ಲಿ ಹಾಕ್ಬಾರ್ದು ಅಂತ 4-5 ಸತಿ ನಾನು ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ. ನಾನು ಒಂದು 10 ವರ್ಷದಿಂದನೂ ಕ್ಲೀನ್ ಮಾಡಿಸ್ತಾನೆ ಇದ್ದೀನಿ. ಅಲ್ಲಿ ಮಶಾಣದ ಹತ್ರ ಹಾಕ್ತಾಯಿದ್ರು, ಅಲ್ಲೂ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ. ರಾತ್ರಿ ಹೊತ್ತು ಎಲ್ಲ ಅಂಗಡಿ ಬಾಗ್ಲಾಕೊಂಡು ಹೋದಾಗ ತಗೊಬಂದು ಸುರಿತಾರೆ.
ಸುರಿದಾಗ ಯಾರು ನೋಡ್ತಾ 24 ಗಂಟೆ ನೋಡ್ತಾ ಕೂರೋಕ್ಕಾಗುತ್ತಾ ಸರ್? ಅವರಾಗಲಿ ನಾವಾಗಲಿ 24 ಗಂಟೆ ನೋಡ್ತಾ ಕೂರೋಕ್ಕಾಗಲ್ಲ. ಇದಕ್ಕೆ ವ್ಯವಸ್ಥಿತವಾಗಿ ಒಂದು ಜಾಗ ಮಾಡಿಕೊಟ್ರೆ ಸರ್ ಇವ್ರಿಗೂ ಒಳ್ಳೇದು ಅವ್ರಿಗೂ ಒಳ್ಳೇದು. ವ್ಯಾಪಾರ ಮಾಡಬೇಡಿ ಅಂತ ನಾವು ಹೇಳಲ್ಲ ಅವ್ರಿಗೆ, ಇವ್ರು ಗ್ಯಾರೇಜ್ ಅವ್ರಿಗೆ ಇರೋರ್ಗು. ಆಮೇಲೆ ನನ್ನ ವೋಟರ್ಸ್ಗೂ ಸಿಕ್ಕಾಬಟ್ಟೆ ಪ್ರಾಬ್ಲಮ್, ಇವ್ರಿಗೆ ಆಗೋಕ್ಕಿಂತನೂ ಜಾಸ್ತಿ ಪಾಪ ಎಲ್ಲ ಜನಗಳಿಗೆ ಎಲ್ಲರಿಗೂ ಭಾರಿ ತೊಂದರೆ ಆಗ್ತಾಯಿದೆ. ಈ ಸ್ಮೆಲ್ ಕುಡಿಯೋಕ್ಕಾಗುತ್ತಾ ಸರ್? ಈಗ ಬೇಸಿಗೆ ಶುರು ಆದರೆ ಇಡೀ ಮುನ್ಸಿಪಾಲ್ಟಿವರೆಗೂ ಸ್ಮೆಲ್ ಬರುತ್ತೆ. ಇದು ಆದಷ್ಟು ಬೇಗ ಅವರು ಪ್ರತಿಭಟನೆ ಮಾಡ್ತಾ ಇರೋದು ಒಳ್ಳೆ ಕೆಲಸನೇ, ನಾವು ಇದಕ್ಕೆ ಆಪೋಸೇ ಇಲ್ಲ, ಅವ್ರ ಜೊತೆನೇ ನಾವು. ಇದು ಏನಾದರೂ ಒಂದು ಬೇಗ ಕ್ರಮ ತಗೊಂಡು ಇದನ್ನು ಇಲ್ಲಿಂದ ತೆಗ್ದು ಆಮೇಲೆ ಹೊಳೆಯಾಗಿ ಹಾಕ್ತಾ ಇರೋದು ಸಿಕ್ಕಾಪಟ್ಟೆ ತಪ್ಪು. ಮಂಗಳೂರವ್ರು ಯಾರೋ ಬರ್ತಾಯಿದ್ರು ತಗೊಂಡೋಗೋ ಕಸನ, ಈಗ ಒಂದು 15 ದಿವಸನ ಒಂದು ತಿಂಗಳಾಯಿತು ಕಸ, 3 ತಿಂಗಳೇ ಆಯಿತು ನಿಲ್ಲಿಸಿದ್ದಾರೆ.
3 ತಿಂಗಳಾಯ್ತು ಸರ್.
ಇದು ತಗೊಂಡೋಗಕ್ಕೆ ಜಾಗ ಇಲ್ಲ, ಎಲ್ಲೂ ಹಾಕೋಕ್ಕಿಲ್ಲ. ಅಲ್ಲಿ ನೋಡಿದ್ರೆ ವರ್ಕ್ ನಡೀತಾ ಇದೆ ನಮ್ಮದು. ಕಸ ಹಾಕೋಕ್ಕೆ ಇಡೀ ಸಕಲೇಶ್ಪುರದಲ್ಲಿ ಸಮಸ್ಯೆ ಸರ್ ಇದು, ಒಬ್ರು ಸಮಸ್ಯೆ ಅಲ್ಲ, ಗಲೀಜು ಎಲ್ಲ
ಇದು ಕಸ ಅಲ್ಲ, ಇದು ಗಲೀಜ್ ಆಗ್ತಿರೋದು.
ಕಸ ಹಾಕ್ತಿದ್ರು
ಟೋಟಲ್ಲು.
ಕಸ
ಕೇಳ್ತಾ ಇರ್ತಿಲ್ಲ.
ಕೋಳಿ ಕಸ ಇದಲ್ಲ, ಕೋಳಿ ಕಸನೇ ಸ್ಮೆಲ್ಲು ಟೋಟಲ್ಲು.
ಸ್ಮೆಲ್ ಬರಲ್ಲ, ಗಲೀಜು.
ಆ ಸ್ಮೆಲ್ಲು ಮೀನಿಂದು ಎಲ್ಲ ಸ್ಮೆಲ್ಲೇ ಸರ್. ತಗೊಬಂದು ನಮ್ಮ ವಾಡಿಗೆ ಸುರಿತಾರೆ. ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾವು ಅವ್ರ ಜೊತೆ ಕೈ ಮಿಲಾಯಿಸಿದ್ದೀವಿ, ಅದರಲ್ಲಿ ಏನು ದೂಸರ ಮಾತೇ ಇಲ್ಲ. ಈಗ ಅವ್ರಿಗೆ ಸಮಸ್ಯೆ ಆದರೂ ನನಗೆ ಸಮಸ್ಯೆ ಆದಂಗೆ.
ಪರಿಹಾರ ಏನು ಸರ್ ಇದಕ್ಕೆ?
ಪರಿಹಾರ ಏನಿಲ್ಲ ಸರ್ ಇದಕ್ಕೆ. ಮೇಡಮ್ DC madam ಅವರು ಆ್ಯಕ್ಷನ್ ತಗೋಬೇಕು, MLA ಅವರು ಏನಿದ್ದಾರೆ ಅದಕ್ಕೆ ಸೂಚನಾ ಕ್ರಮ ತಗೋಬೇಕು, ನಮ್ಮ ಅಧ್ಯಕ್ಷರೇನಿದ್ದಾರೆ ಅದ್ರ ಬಗ್ಗೆ ಕೂತಿ AC ಅವ್ರ ಹತ್ರ ಚರ್ಚೆ ಮಾಡಿ ಇದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಆಮೇಲೆ ಕಾಯಿಲೆ ಬರೋಕ್ಕಿಂತ ಮುಂಚೆ ಇದು ವ್ಯವಸ್ಥಿತವಾಗಿ ರೆಡಿ ಮಾಡಿದ್ರೆ ತುಂಬ ಒಳ್ಳೆಯದು.
ಆಲ್ರೆಡಿ ಕಾಯಿಲೆ ಬಂದಿದೆ.
ಕಾಯಿಲೆ ಆಲ್ರೆಡಿ ಎಲ್ಲರಿಗೂ ಬಂದಾಗಿದೆ. ಒಂದ್ಸಲ
ಕೋಳಿ ಅಂಗಡಿಗೆ ಲೈಸೆನ್ಸ್ ಕೊಡೋದ್ರ ಬಗ್ಗೆನೇ ಚರ್ಚೆ. ಏಕೆಂದ್ರೆ ಇದುವರೆಗೂ
ಅವ್ರು ಇಷ್ಟ ದಿನ ಕೊಟ್ಟಿಲ್ಲಲ್ಲ,
ಎಷ್ಟು ವರ್ಷ ಆಯ್ತು?
ತಾತ್ಕಾಲಿಕವಾಗಿ ಮಾಡ್ಕೊಂತಿದ್ರು ಅವರು.
ಎಷ್ಟು ವರ್ಷದಿಂದ?
ತಾತ್ಕಾಲಿಕ ಅಲ್ಲ, ಎಷ್ಟು ವರ್ಷದಿಂದ
ಅದು ಗೊತ್ತಿಲ್ಲ, ಈಗ ನಾನು ತಿಳ್ಕೊಬೇಕು.
ಎಷ್ಟು ವರ್ಷದಿಂದ ಮೀನ್ ಅಂಗಡಿ ಕೊಟ್ಟಿದ್ದೀರಾ?
ನಾನು
ಮೀನ್ ಅಂಗಡಿ ಕೊಟ್ಟಿದ್ದೀರಾ?
ಯಾವುದು ಕೊಟ್ಟಿಲ್ಲ ಈಗ.
ಮತ್ತೆ ಹೆಂಗ್ ಹಾಕ್ತಾರೆ?
ಕೊಡ್ಲಿಲ್ಲ ಅಂದ್ರೆ ಆ ತ್ಯಾಜ್ಯನ ಎಲ್ಲ ಹಾಕ್ತಾರೆ ಅಂತ ಗೊತ್ತಿಲ್ಲ ನಿಮ್ಗೆ?
ಇದುವರೆಗೂ ಮಂಗಳೂರಿಗೆ ತಗೊಂಡು ಹೋಗ್ತಿದ್ರು, ಮಂಗಳೂರಿಗೆ ತಗೊಂಡು ಹೋಗ್ತಿದ್ರು
ಯಾವತ್ತಿಂದ ತಗೊಂಡೋಗ್ತಿಲ್ಲ ಮಂಗಳೂರಿಗೆ? ಹಾ
ಯಾವಾಗಿಂದ ಸರ್?
ಎಲ್ಲ ಹಾಸನ್ ಡಿಸ್ಟಿಕ್ಕಿನ ಪೂರ್ತಿ.
ಸರ್
ಹಾ
ಈಗ ನೀವು ಮಾತಾಡಿದ್ರೆ ನನಗೆ ಮಾತಾಡೋಕೆ
ಅವ್ರು ತಗೊಂಡೋಗಿ 6 ತಿಂಗಳಾಯ್ತು ನಿಲ್ಸಿ ಅವರು. ಆಯ್ತು ಹೇಳಿ.
ಮತ್ತೆ ಮಾತಾಡಬೇಡ, ಮತ್ತೆ ಮಾತಾಡಬೇಡ.
ಅವಕಾಶ ಕೊಡಿ. ಮಂಗಳೂರಲ್ಲಿ ತಗೊಂಡು ಹೋಗ್ತಾ ಇದ್ರು, ಮಂಗಳೂರಲ್ಲಿ ಫ್ಯಾಕ್ಟ್ರಿ ಬಂದಾಗಿದೆ ಅನ್ನೋ ಕಾರಣಕ್ಕೆ ಸ್ಟಾಪ್ ಮಾಡಿದ್ದಾರೆ.
ಹಾ
ಅದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡೋಣ. ಅದಕ್ಕೆ ಮಧ್ಯಾಹ್ನ 3 ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ, ಇದ್ರ ಬಗ್ಗೆನೇ ಚರ್ಚೆ ಮಾಡ್ತೀವಿ, ಆಯ್ತಾ?
ಸರ್ ಒಂದು ಬೇಜಾರು ಮಾಡ್ಕೊ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ.
ಬನ್ನಿ ಬನ್ನಿ ಬನ್ನಿ. ನೀವು ಹಂಗಂದ್ರೆ ಆಗಲ್ಲ, ನನಗೆ 10:30ಗೆ ಮೀಟಿಂಗ್ ಇದೆ, ಹೋಗ್ಬೇಕು VC.
Meeting 10 ನಿಮಿಷ ಲೇಟ್ ಆದ್ರೂ.